ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀವಿ, ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತು ವ್ಲಾಗ್ ಏನು ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋದಿತ್ತು. ಇವಾಗ ದಸರಾ ಸ್ಪೆಷಲ್ ಅಲ್ವಾ, ಎಲ್ಲ ಕ್ಲೀನ್ ಮಾಡಬೇಕು ಮನೆ. ಅದ್ರ ಸಲುವಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಲರ್ ಹಚ್ಕೊಳ್ಳೋಕ್ಕೆ ಮತ್ತು ಮಾರ್ಕೆಟ್ಗೆ ಹೋಗಿ ಕಲರ್ ತಂದೀವಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡಿದ್ದೀನಿ. ಬನ್ನಿ, ಏನೇನು ತಂದಿದ್ದೀನಿ ನೋಡಿ. ಒಂದು ಒಂದು ಕೆ ಜಿ ವೈಟ್ ಕಲರು ಮತ್ತು ten K G pink colour ತಂದಿದ್ದೀನಿ. ಇಷ್ಟು ಸರಿ ಹೋಗುತ್ತೆ ಅಂದ್ಕೊಂಡು ತಂದಿದ್ದೀನಿ ಮನೆಗೆ ಕಲರ್ ಹಚ್ಚಲಿಕ್ಕೆ. ಮತ್ತು ಒಂದು ಸ್ವಲ್ಪ ಪೈಂಪ್ ಇರಲಿಲ್ಲ ಸ್ನೇಹಿತರೆ, ಅದ್ರ ಸಲುವಾಗಿ ಒಂದು ನೀರು ನೀರಿನ ನೀರು ಪೈಂಪ್ ತಂದ್ಕೊಂಡೆ. ಮತ್ತು ಇದ್ರಕ್ಕೆ ಇದ್ರದ್ದು ರೇಟ್ ನೋಡಿ ತೋರಿಸೋಣ ಅನ್ಕೋತಾ ಇದ್ದೀನಿ, ಅದ್ರದ್ದು ರೇಟ್ ಸಿಗ್ತಾಯಿಲ್ಲ ನನಗೆ, ಅವ್ರು ಕಾಣಿಸ್ತಾ ಇಲ್ಲ ಅಷ್ಟು. ಬಾ ತುಂಬ ವಜನ್ ಇದೆ ಫ್ರೆಂಡ್ಸ್, ಅದ್ರ ಸಲುವಾಗಿ ಕಾ ಇದೆ ಅಲ್ಲಿ, ಆದರೆ ಇಲ್ಲಿ ಕನ್ಫ್ಯೂಸ್ ಆಗ್ತಾಯಿದೆ ನೋಡಿ. ಅದು ಒಂದು K G white, ten K G pink colour ತಂದಿದ್ದೀನಿ. ಮತ್ತು ಬಾಗಿಲಿಗೆ ಹಚ್ಚೋಕ್ಕೆ ಮತ್ತು ಒಂದು ಚಿಕ್ಕದು ಏಯ್ಟಿ ರುಪೀಸ್ದು ಒಂದು ಚಿಕ್ಕದೊಂದು ವಾರ್ನಿಷ್ ಡಬ್ಬ ತಂದಿದ್ದೀನಿ ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು. ಇಷ್ಟೇ ಆದರೆ ಏಯ್ಟಿ ರುಪೀಸ್ ನೋಡಿ. ಚಿಕ್ಕ ಚಿಕ್ಕ ವಾರ್ನಿಷ್ ಡಬ್ಬ ನೋಡಿ, ಏಯ್ಟಿ ರುಪೀಸ್ ಇದು. ಕಲರ್ ಏಯ್ಟಿ ರುಪೀಸ್ ಇದು ಒಂದು. ಇಷ್ಟೊಂದು ತಂದ್ಕೊಂಡು ದಸರಾದ ಕಡೆದು ಎಲ್ಲ ಚೆನ್ನಾಗಿ ಕಾಣಿಸ್ಬೇಕು ಸ್ನೇಹಿತರೆ. ಅದೆಲ್ಲ ಕಲರ್ ಗಿಲರ್ ಹಚ್ಕೊಂಡ್ರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ನಾನು ಹಚ್ತೀನಿ, ನಿಮಗೆ ಇಷ್ಟೊಂದು ಶೇರ್ ಮಾಡ್ಕೋಬೇಕು ಅನ್ನಿಸ್ತು ನನಗೆ, ಅದ್ರ ಸಲುವಾಗಿ ವಿಡಿಯೋ ಮಾಡಿದ್ದೀನಿ ಇಷ್ಟು. ಒಂದು ಸ್ವಲ್ಪ ಪೈಂಪ್ ಇರಲಿಲ್ಲ ಸ್ನೇಹಿತರೆ ನನ್ನ ಹತ್ರ, ಅದ್ರ ಸಲುವಾಗಿ ಪೈಪ್ ಕೂಡ ತಂದ್ಕೊಂಡೆ. ಲೈಲಾನ್ದು ಇದೆ ಇದು, ಅದರ ಸಲುವಾಗಿ ನನಗೆ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತು, ಅದ್ರ ಸಲುವಾಗಿ ಪೈಪ್ ಕೂಡ ತಂದ್ಕೊಂಡೆ. ನೋಡಿ ಹೇಗಿದೆ ಅಂತ. ಕಲರ ನನಗೆ ಯಾಕೋ ಇಷ್ಟ ಆಯಿತು ಗೊತ್ತಿಲ್ಲ, ಅದ್ರ ಸಲುವಾಗಿ ಅಂದ್ಕೊಂಡಿಲ್ಲ ನಾನು ಪೈಂಪ್ ತೊಗೊಬಾ ಅಂದ್ಕೊಂಡಿಲ್ಲ, ತೊಗೋತೀನಂತ ಅಂದ್ಕೊಂಡಿದ್ದಿಲ್ಲ. ಅಲ್ಲಿ ಹೋದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತು, ಅದ್ರ ಸಲುವಾಗಿ ಪೈಂಪ್ ಕೂಡ ತಂದ್ಕೊಂಡೆ. ಇವಾಗ ಬೇಕಲ್ವ ಫಿಲ್ಟರ್ ನೀರದು ಹಿಡಿಯೋಕ್ಕೆ, ಅದ್ರ ಸಲುವಾಗಿ ಪೈಂಪ್ ಕೂಡ ತಂದ್ಕೊಂಡೆ. ಇವಾಗ ಕಲರ್ ಎಲ್ಲ ಸಾಮಾನೆಲ್ಲ ತೆಗೆದ್ಬಿಟ್ಟು ಇಡ್ತೀನಿ. ನಾಳೆ ಕಲರ್ ಮಾಡೋದು ವಿಡಿಯೋ ಮಾಡ್ತೀನಿ, ಅವಾಗ ಮತ್ತೆ ವಿಡಿಯೋ ನಿಮ್ಗೆ ತೋರಿಸ್ತೀನಿ. ದಸರಾದ ಏನೇನು ಕಲರ್ ಹಚ್ಚೋದು ಮತ್ತು ಏನೇನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟೊಂದು ಇಷ್ಟು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದ್ರ ಸಲುವಾಗಿ ವಿಡಿಯೋ ಮಾಡಿದ್ದೀನಿ. ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ನೋಡಿ, ಲೈಕ್ ಸಬ್ಸ್ಕ್ರೈಬ್ ಕಮೆಂಟ್ ಮಾಡೋದು ಮರಿಬೇಡ್ರಿ. ಹೊಸ ಹೊಸದು ಇದ್ದವರಿಗೆ ಪ್ಲೀಸ್ ನಿಮ್ಮ ಹೊಸ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ ಹೇಳಿ ಸಪೋರ್ಟ್ ಮಾಡಿ. ಮತ್ತು ಪೈಂಪ್ ಸ್ವಲ್ಪ ಬಿಚ್ಚಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿದೆ ಫ್ರೆಂಡ್ಸ್, ಲೈಲಾಂದ್ ಅದು ಯಾಕೋ ಚೆನ್ನಾಗಿ ಕಾಣಿಸ್ತು ನನಗೆ, ಅದ್ರ ಸಲುವಾಗಿ ತೊಗೊಂಡು ಬಂದೆ.
ಇಷ್ಟು ದಸರಾ ಕಡೆದು ಕಲರ್ ತೊಗೊಂಡಿದ್ದೀನಿ ನೋಡಿ. ಇಷ್ಟ ಆದರೆ ಕಮೆಂಟಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇಷ್ಟು ನನ್ನ ವಿಡಿಯೋ ವಿಡಿಯೋ ಶೇರ್ ಮಾಡ್ಕೋಬೇಕು ಅನ್ನಿಸ್ತದ್ರ ಸಲುವಾಗಿ ಮಾಡಿದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅನ್ಕೋಬೇಡಿ. ಆಲ್ರೆಡಿ ನಾನು ಇವಾಗ ಸಾಮಾನೆಲ್ಲ ತೆಗ್ದಿಡ್ತೀನಿ, ಇವಾಗ ಸ್ಟಾರ್ಟ್ ಮಾಡ್ತೀನಿ. ನಿನ್ನೆ ಎಷ್ಟು ಎರಡು ಗಂಟೆಗೆ ಹೋಗಿ ತಂದಿದ್ದೀವಿ ನೋಡಿ. ತಂದುಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇಷ್ಟು ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ.